ಲಾಂಚ್ ಕಾರ್ಯಕ್ರಮಕ್ಕೆ ಬಂದಿರುವ ನಮ್ಮೆಲ್ಲ ಶ್ರೀಧರ್ ಸಂಭ್ರಮ್ ಸರ್, ತುಂಬಾ thanks. ಒಳ್ಳೆ ಮ್ಯೂಸಿಕ್, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಮೇರಿ ಕೊಟ್ಟಿದ್ದೀರಾ, ತುಂಬಾ thanks. Kiran, ತುಂಬಾ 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 ಧನ್ಯವಾದಗಳು. ನಿನ್ನಿಂದ ಒಂದು ಒಳ್ಳೆ ಮೂವಿ ಮಾಡ್ದಂಗೆ ಆಯ್ತು. Thank you, thank you, thank you Sudhir sir, thank you. ಮುನಿಗೌಡರು ನಮ್ಮ ಒಂದು ಆಹ್ವಾನ ಕಿರಣ್ ಕರೆದಾಗ ತುಂಬಾ ಖುಷಿಯಿಂದ ಬಂದ್ರು. ಮಹೇಶು ಅಷ್ಟೇ, ತುಂಬಾ ತುಂಬಾ thanks Mahesh, ಎಲ್ಲರಿಗೂ ತುಂಬಾ thanks. ಇನ್ನೊಂದು ಹೇಳ್ಬೇಕಂದ್ರೆ, ಈ ಸಾಂಗ್ ರಾಮನಾರಾಯಣ್ ಸರ್ ಬರ್ದಾಗ ನನಗೆಲ್ಲೋ ಏನೋ ಒಂಥರ ಇದೆಲ್ಲಿ ಒಂಥರ ನಾವು ಹುಡುಗಿರಿಗೆ ರಾಂಗ್ ಆಗಿ ಬರಿತಾ ಇದೀವಲ್ಲ, ಎಲ್ಲಿ ಎಲ್ಲರೂ ಏನೋ ನಮ್ಮ ಮೇಲೆ, ನಮ್ಮ ಫಿಲಂ ಮೇಲೆ ಒಂದು ಬೇರೆ ತರ ಪ್ರಭಾವ ಬೀರುತ್ತಾ ಏನೋ ಅಂತ ನಾನು ತುಂಬಾನೇ ಕೇಳಿದೆ. ಅವಾಗ ಶ್ರೀಧರ್ ಸರ್ ಇದ್ದು, ನಮ್ ಕಿರಣ್ ಇದ್ದು, ಸರ್ ಇಲ್ಲ, ಲವ್ ಫೇಲಿಯರ್ ಆಗಿರೋ ತುಂಬಾ ಜನ, ಲವ್ ಸಕ್ಸಸ್ ಆಗೋದು ಎಷ್ಟೋ ಇರುತ್ತವೆ, ಲವ್ ಫೇಲಿಯರ್ ಅದೇ ತರನೇ ಇರುತ್ತೆ. ಸೊ ಹಂಗಾಗಿ ಲವ್ ಫೇಲಿಯರ್ ಸಕ್ಸಸ್ ಕೊಡೋದೇ ಇರೋದಿಲ್ಲ, ಫೇಲಿಯರ್ ಆದವ್ರಿಗೂ ಏನೋ ಒಂದು ಸಾಂಗ್ ಕೊಡ್ಬೇಕಲ್ವಾ ಅಂತೇಳಿ ಸಾಂಗ್ ನಮ್ಮ ತುಂಬಾ ಚೆನ್ನಾಗಿ ಶ್ರೀಧರ್ ಸಂಭ್ರಮ್ ಮ್ಯೂಸಿಕ್ ಅಂತೂ ನಾನು ಎಕ್ಸ್ಪೆಕ್ಟೇಷನ್ ಬೇರೆ ಇತ್ತು, ಬಟ್ ಅವ್ರು ಮಾಡಿದ ಎಕ್ಸ್ಪೆಕ್ಟೇಷನ್ ಬೇರೆ. ತುಂಬಾ thanks sir, ತುಂಬಾ ತುಂಬಾ thanks. ಮತ್ತೆ ಈ ಪ್ರೊಡಕ್ಷನ್ ನಿರ್ಮಾಣಕ್ಕೆ ಅದ್ಭುತವಾದ ಕಾರಣ ಮೇನ್ ಕಿರಣ್ ಆದಿತ್ಯ, ಅವನು ನನ್ನ ತಮ್ಮ. ಹೇಳ್ಕೊಳ್ಳೋಕೆ ತುಂಬಾ ಹೆಮ್ಮೆ ಇದೆ. ತುಂಬಾ ಹೆಮ್ಮೆಯಿಂದ ಎಫೆಕ್ಟ್ ಹಾಕಿ ವರ್ಕ್ ಮಾಡಿ ಇವತ್ತು ಈ ಸ್ಟೇಜ್ ಮೇಲೆ ನನ್ನ ಕರ್ಕೊಂಬಂದು ಅವನು ಬಂದು ನಿಲ್ತಾರೆ ಅಂದ್ರೆ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. Thank you so much ಎಲ್ಲರೂ. ಹಾಗಾಗಿ ಕಿರಣ್ ಅವ್ರ ತಂದೆ ತಾಯಿ ಅವ್ರು ಬಂದಿದ್ದಾರೆ, ಅವ್ರ ಸಿಸ್ಟರ್ ಬಂದಿದ್ದಾರೆ, ಇವ್ರದೆಲ್ಲ ಬ್ಲೆಸ್ಸಿಂಗ್ ತುಂಬಾ ಇದೆ ಅವನಿಗೆ. ಒಳ್ಳೇದಾಗ್ಲಿ, ತುಂಬಾ ತುಂಬಾ.
ಮುಖ್ಯವಾಗಿ ಕಾರಣ ನಮ್ಮ ಶ್ರೀಧರ್ ಸರ್ ಇಂದ ಶುರುವಾಯಿತು. ಪ್ರದೀಪ್ ಸರ್, ಕಿರಣ್ ಸರ್ ಪರಿಚಯ ಆದ್ರು. ಅಫ್ಕೋರ್ಸ್ ಈ ಚಿತ್ರದ ಆಲ್ಬಮ್ ಇದು ಇಷ್ಟೊಂದು ಜಲಕ ಅಷ್ಟೇನೆ, ಇನ್ನೂ 4 ಸಾಂಗ್ ಇದೆ. ಅದ್ಭುತವಾದ ಸಾಂಗ್ಗಳು one by one one by one ಬರ್ತಾ ಇರುತ್ತೆ. ಸೊ ಇಲ್ಲೆಲ್ಲ ನಮ್ಮ ಈ ಹಾಡಿನ ಬಿಡುಗಡೆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂತಹ ಎಲ್ಲ ನಮ್ಮ ಗೆಸ್ಟ್ಗಳಿಗೆ ತುಂಬ ಹೃದಯದ ಧನ್ಯವಾದಗಳು. ಪ್ರತಿ ನಿರ್ದೇಶಕನಿಗೂ ಒಂದು ಆಸೆ ಇರುತ್ತೆ, ನನ್ನ ಸಿನಿಮಾ ಹಾಡುಗಳು ಸಿನಿಮಾ ಸೊ ಯಾವತ್ತಿದ್ರೂ ನೆವರ್ ಎಂಡ್ ಅಂದ್ರೆ ನಾವ್ ಇರೋವರೆಗೂ ಸಹ ಅದು ಎಲ್ಲೋ ಒಂದ್ ಕಡೆ ಕೇಳ್ತಾ ಇರುತ್ತೆ, ಎಲ್ಲೋ ಒಂದ್ ಕಡೆ ನೋಡ್ತಾ ಇರ್ತೀವಿ. ಸೊ ಹಾಗಾಗಿ ಆ ಹಾಡುಗಳು ತುಂಬಾ ಚೆನ್ನಾಗಿರ್ಬೇಕು, ಅದೇ ಮೊದಲನೇ ಇನ್ವಿಟೇಷನ್. ಸೊ ಈ ಹಾಡುಗಳ ಮುಖಾಂತರವಾಗಿ ನಿಮ್ಮ ಹೃದಯನ ನಾವು ಗೆಲ್ಲಬೇಕು, ನಿಮ್ಮನ್ನ ಥಿಯೇಟರ್ಗೆ ನಾವು ಕರೆಸ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಪ್ರದೀಪ್ ಸರ್ ತುಂಬಾ ಅಂದ್ರೆ ಅವ್ರಿಗಿರುವಂತ ಸಿನಿಮಾ ಕ್ರೇಜ್ ಇದೆಯಲ್ಲ, ನಮ್ಮನ್ನೇ ನಡಗಿಸ್ಬಿಡುತ್ತೆ. ಅಂದ್ರೆ ಅಷ್ಟು ಪ್ರತಿಯೊಂದರಲ್ಲೂ ಸಹ ಜೊತೆನಲ್ಲಿರೋರು ಹೇಗ್ ಬರ್ತಾ ಇದೆ ಕಾಂತಾರ, ಹೇಗ್ ಬರ್ತಾ ಇದೆ ಅಂತ ಹುರಿದುಂಬಿಸೋರು. ಆ ತರದೊಬ್ರು ನಿರ್ಮಾಪಕರು ಸಿಕ್ಕಾಗ ಅದ್ರ ಜೊತೆನಲ್ಲಿ ನಮ್ಮ ಕಿರಣ್ ಅಂತವ್ರು. ಸೊ ನೀವೇ ನೋಡ್ತಾ ಇದ್ದೀರಾ, ಅವ್ರು ನೋಡ್ತಿದ್ರೆ ನಮ್ಗೆ ಒಂದು ಗೂಸ್ ಬಂಪ್ಸ್, ಅಂದ್ರೆ ಜೊತೆನಲ್ಲಿ ನಾವ್ ಇವ್ರ ಜೊತೆನೆ ಕೆಲಸ ಮಾಡಿದ್ದು ಅನ್ನೋ ಒಂದು ಇದು ಶುರುವಾಗುತ್ತೆ. ಸೊ ನಮ್ಮೆಲ್ಲರ ಉದ್ದೇಶ ನಿಮ್ಮನ್ನ ರಂಜಿಸ್ಬೇಕು ಅಂತ. ನಾನು ಅನ್ಕೊಳ್ತೀನಿ ಈ ಸಾಂಗ್ ನಿಮ್ಗೆಲ್ಲ ಖುಷಿ ಕೊಡುತ್ತೆ ಅಂತ. ಸೊ ನಿಮ್ಮೆಲ್ಲರ ಪ್ರೀತಿ ಸಹಕಾರ ನಮ್ಮ ಲೈಫ್ Today ಮೇಲೆ ಇರ್ಲಿ, ನಮ್ಮ ಮೇಲೆ ಇರ್ಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. Thank you.
Thank you, thank you so much Kantha Kannadi sir, thank you so much. ಮತ್ತೊಮ್ಮೆ ಜೋರಾದ ಚಪ್ಪಾಳೆ.
ಮೊದಲನೇದಾಗಿ ಅವ್ರು ಕಿರ್ಚಾಡಿ ಚಪ್ಪಾಳೆ ಎಲ್ಲ ಕೊಟ್ರೆ ನಮ್ಗೆ ಒಂಥರ motivation. So I really okay with that.
ಕಿರ್ಚಾಡಿ, ಚಪ್ಪಾಳೆ ತಟ್ಟಿ, ನಿಮ್ಗೆ ಏನೇನು ಖುಷಿ ಬರುತ್ತೆ ಅದನ್ನೆಲ್ಲ ಮಾಡಿ, that's okay. And ನನ್ನ ಹೆಸರು ಮಾನ್ವಿತಾ, ಮಾನ್ವಿತಾದಲ್ಲೇ ಇದೆ ಗೌರವಾನ್ವಿತ ಅಂತ. ಸೊ ನಾನು ಅದು ಕೇಳ್ಬಿಟ್ಟು ಯಾರ ಹತ್ರನೂ ರೆಸ್ಪೆಕ್ಟ್ ತಗೊಳ್ಳಲ್ಲ. ನನ್ನ ಹೆಸರು ಹೇಳಿದ ತಕ್ಷಣ ಅದ್ರಲ್ಲಿ ಆಟೋಮೆಟಿಕ್ ಆಗಿ ರೆಸ್ಪೆಕ್ಟ್ ಬಂದ್ಬಿಡುತ್ತೆ ಅದು. ಮೊದಲನೇದಾಗಿ ಲೈಫ್ Today, ಇವತ್ತು ಹೇಗಿದೆ ನನ್ನ ಲೈಫ್ ಅಂತ ಹೇಳಿದ್ರೆ, ಈ ಹಾಡಿಗೆ ನನ್ನ ಲೈಫ್ ರಿಲೇಟ್ ಆಗ್ತಾ ಇಲ್ಲ, because I am recently married also. <laughs> So ನನ್ನ ಲವ್ ಆಫ್ my life ನಂಗೆ ಸಿಕ್ಕಾಗಿದೆ. So I definitely don't relate to the song, but I relate to the music director. <laughs> ನಮ್ಮ ಶ್ರೀಧರ್ ಸರ್ ತುಂಬ ಆತ್ಮೀಯರು ನನಗೆ. In fact, I think beginning of my career ಒಂದ್ಸತಿ ಹಾಡು ಹೇಳೋಣ ಅಂತ ಹೇಳ್ಬಿಟ್ಟು ಅವ್ರ ಸ್ಟುಡಿಯೋಗೂ ಕರ್ಸ್ಕೊಂಡಿದ್ರು. ಬಟ್ I think ಆ ಟೈಮಲ್ಲಿ ಆಟೋ ಟ್ಯೂನ್ ಒಂದು ಸ್ವಲ್ಪ ಇದ್ದಿದ್ದಿದ್ರೆ ಮೋಸ್ಟ್ಲಿ ನಾನು ಇಷ್ಟೊತ್ತಿಗೆ ಸಿಂಗರ್ ಆಗ್ಬಿಡ್ತಿದ್ದೆ ಅನ್ಸುತ್ತೆ, <laughs> ನಾನು ಹಾಡೋ ಹಾಡಿಗೆ ಆಟೋ ಟ್ಯೂನ್ ಹಾಕಿದ್ದಿದ್ರೆ. ಬಟ್ ನನಗೆ ಋಷಾ ಅವರು ಈ ಇವೆಂಟ್ಗೆ ಇನ್ವೈಟ್ ಮಾಡಿದಾಗ ನಾ ಇವೆಂಟ್ಗೆ ಒಪ್ಕೊಳ್ಳೋಕ್ಕೆ ರೀಸನ್ ಕೂಡ ಶ್ರೀಧರ್ ಸರ್, because I asked ಯಾರು ಮ್ಯೂಸಿಕ್ ಡೈರೆಕ್ಟರ್ ಅಂತ ಕೇಳಿದ್ರು ನನಗೆ. Because ನಾವೊಂದು ಆರ್ಟಿಸ್ಟ್ ಆಗ್ಬಿಟ್ಟು ಯಾವುದಾದ್ರೂ ಒಂದು ಟೆಕ್ನಿಷಿಯನ್ನ ಒಂದು ಆರ್ಟ್ ಬಗ್ಗೆ ತುಂಬಾ ಚೆನ್ನಾಗಿ ಕಿರ್ಚಾಡ್ತಿದ್ದೀರಾ. ಆಕ್ಚುಲಿ ಏನ್ ಗೊತ್ತಾ ಒಂದು ವಿಷಯ, anyway, I don't want say anything. ನಾನು ಅಡ್ವೈಸ್ ಮಾಡೋದೇ ನಿಲ್ಲಿಸ್ಬಿಟ್ಟಿದ್ದೀನಿ. But what I have realised of late, fame, name, power ಇದು ಯಾವ ವ್ಯಕ್ತಿಗೆ ಸಿಗ್ಬೇಕು ಅಂತ ಹೇಳಿದ್ರೆ ಒಳ್ಳೆ ಗುಣ ಇರೋರಿಗೆ ಸಿಗ್ಬೇಕು ಅಂತ. ಫೇಮ್, ಮನಿ ಅಥವಾ ಪವರ್ ಎಷ್ಟು ಸೆನ್ಸಿಟಿವ್ ಅಂತ ಹೇಳಿದ್ರೆ, ಅದು ಬೈ ಮಿಸ್ಟೇಕ್ ಆಗ್ಲೂ if it goes to a person who is not grounded or humble, ಅದು ನಮ್ಮೆಲ್ರಿಗೂ ಎಫೆಕ್ಟ್ ಆಗುತ್ತೆ ಅಂತ. ಸೊ ಆ ರಿಯಲೈಸೇಷನ್ ಪಾಯಿಂಟಲ್ಲಿ ನಾನಿದ್ದೀನಿ. So my life today is that. So ಆ ಕಾರಣ ನನಗೆ when I began my career, ನಾನು 10 ವರ್ಷದ ಹಿಂದೆ ಬಂದಾಗಲೂ ಈಗ ನನ್ನ ಮೆಚುರಿಟಿ ಲೆವೆಲ್ಗೂ ಏನು ನನಗೆ ಅನಿಸುತ್ತೆ ಅಂತ ಹೇಳಿದ್ರೆ, ಸಿನಿಮಾ ಅಂತ ಬಂದಾಗ ಅಥವಾ ಟ್ಯಾಲೆಂಟ್ ಅಂತ ಬಂದಾಗ, ಆಬ್ವಿಯಸ್ಲಿ it's ಒಬ್ರಿಗೆ ನೇಮ್ ಫೇಮ್ ಕೊಡೋದೆಲ್ಲ ಆಡಿಯನ್ಸ್ ಕೈಯಲ್ಲಿರುತ್ತೆ ಆ್ಯಂಡ್ ಅದನ್ನ ಗೈಡ್ ಮಾಡೋದು ಅವ್ರ PR ಕೈಯಲ್ಲಿರುತ್ತೆ. So I think PR game has to be really really clean. So ನೀವು ನಿಮ್ಮ PRನ ಬೇರೆಯವ್ರಿಗೆ ಒಳ್ಳೇದು ಮಾಡೋಕ್ಕೆ ಯೂಸ್ ಮಾಡಿ ಹೊರತು don't use it to defame somebody or ಬೇರೆಯವ್ರನ್ನ ಕೆಳಗೆ ಹಾಕೋಕ್ಕೆ ನೀವು ದುಡ್ಡು ಕೊಟ್ಬಿಟ್ಟು ಬೇರೆಯವ್ರಿಗೆ ಕೆಳಗೆ ಹಾಕ್ಬೇಡಿ. No, which is very very wrong. And I personally, like, since I have a master's in PR, ನನಗೆ I kind of know in and out how PR works also, so it doesn't really affect me anymore. ಈ ಸಿನಿಮಾದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಕಿರಣ್ ಆದಿತ್ಯ, you look very promising. ಹಾಡು ನೋಡಿದೆ, ಚೆನ್ನಾಗಿ ಡಾನ್ಸ್ ಮಾಡಿದ್ದೀರಾ, ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಪ್ರದೀಪ್ sir, first time I think ನೀವು ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ, because I know ಎಷ್ಟು ಎಫರ್ಟ್ ಹೋಗುತ್ತೆ ಒಂದು ಸಿನಿಮಾ ಅಂತ ಹೇಳಿದ್ರೆ. It's your baby. ಆ ಮಗುನ ಸಾಕೋದು ಎಷ್ಟು ಕಷ್ಟ ಅಂತ ನನಗೆ ಗೊತ್ತು. ನೀವು ತೊಗೊಂಡು ಬಂದು ಅದನ್ನು ಜನರಿಗೆ ತಲುಪಿಸೋದು ಎಷ್ಟು ಕಷ್ಟ ಅಂತ ಗೊತ್ತು. ಯಾಕಂದ್ರೆ if an audience is very Recipient towards your project, it's a different thing altogether, but to convince audience to come to the theatres and watch ಅಲ್ವಾ, ಅಂದರೆ ಬನ್ನಿ ಥಿಯೇಟರಿಗೆ ಬಂದು ನೋಡಿ ಅಂತ ಹೇಳೋದಿದೆಯಲ್ಲ, it's not a easy job at all. So ನೀವು you believe me or not, recently Sankranti ಹಬ್ಬಕ್ಕೆ ನಾನು ವಿದ್ಯಾರಣ್ಯಪುರದಲ್ಲಿರುವಂತಹ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ, ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಅಲ್ಲಿರೋ ಯಕ್ಷಿಣಿ ಬಗ್ಗೆ ತುಂಬ ಜನ ಹೇಳಿದ್ರು, ಹೋಗಿ ಅಲ್ಲಿ ನೀವೇನೇ ವಿಶಸ್ನ ನೀವು ಬರ್ದ್ಬಿಟ್ಟು ಆ ದೇವರ ಒಂದು ಮಡಿಲಲ್ಲಿ ಇಟ್ಟರೆ ಆ ವಿಶಸ್ ಎಲ್ಲ ತುಂಬ ಏನೋ ಪೂರೈಸುತ್ತೆ ಅನ್ನೋ ಥರದಲ್ಲಿ ಒಂದು ಇಂಟೆನ್ಷನ್ ಇಟ್ಕೊಂಡು ಹೋಗಿದ್ದೆ. ನನ್ನ ವಿಶಸ್ ಏನಿದೆ ಅದನ್ನ ಬರ್ದ್ಬಿಟ್ಟು ನಾನು ಅಲ್ಲಿಟ್ಟು ಹೊರಗೆ ಬಂದು I was having my breakfast. Randomly ಒಬ್ಬರು ನನ್ನ ಕಣ್ಮುಂದೆ ಬಂದು ಒಂದು ವಿಷಯ ಹೇಳಿದ್ರು ನನಗೆ. So first he came, he complimented, ಎಷ್ಟು ದಿನ ಆಯಿತು ನಿಮ್ಮನ್ನು ನೋಡಿ, ಅದು ಇದು ಅನ್ನೋ ಥರದಲ್ಲಿ, ತೆರೆ ಮೇಲೆ ತುಂಬ ಕಾಣಿಸ್ಕೋಬೇಕು ನೀವು, we want to see you on screen ಅನ್ನೋ ಥರದಲ್ಲೆಲ್ಲ. ಸೊ thank you ಅಂತ ಹೇಳಿದೆ. ಅದಾದ್ಮೇಲೆ ಒಂದು ಹೇಳಿದ್ರು, ನನಗೆ ನನ್ನ ಶಕ್ತಿ ಬಗ್ಗೆ ಒಂದು ರಿಮೈಂಡರ್ ಕೊಟ್ಟರು. ಆ್ಯಂಡ್ I felt that ದೇವರೇ ಅದನ್ನು ಅವ್ರ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ ಅಂತ. ಕೊನೆಯದಾಗಿ ಕನ್ನಡ ಇಂಡಸ್ಟ್ರಿನಲ್ಲಿ ಯಾವುದಾದ್ರೂ ಸಿನಿಮಾ 125 ದಿನ ಓಡಿದೆ ಅಂದರೆ ಅದು ನಮ್ಮ ಟಗರು ಸಿನಿಮಾ. ಸುದಿ ಇಲ್ಲೇ ಇದ್ದಾರೆ. Is my dearest friend, my buddy. In fact ನಮ್ಮ ಕೆಂಡಸಂಪಿಗೆ ಅಂತ, I mean ನಮ್ಮ ಮನೆಗೆ ನೇಮ್ ಪ್ಲೇಟ್ ಕೊಟ್ಟಿದ್ದೆ ಅವರು. So Sudhi is part of our team. Always Bigg Boss ಮನೆಯಿಂದ ಹೊರಗೆ ಬಂದಾಗ ನಾನು ಅವ್ರಿಗೆ ಕಾಲ್ ಮಾಡಿ ಹೇಳಿದ ಒಂದೇ ಮಾತು, ನೀವು ಆರ್ಟಿಸ್ಟ್, ಆರ್ಟಿಸ್ಟ್ ಅಂದರೆ ಪೇಂಟರ್, ಅದನ್ನ ಮಾತ್ರ ಬರಿಬೇಡಿ, ನಿಮ್ಮ ಒಳಗಿರೋ ಪೇಂಟರ್ಗೆ ನೀವು ಫಸ್ಟ್ ಗೌರವ ಕೊಟ್ಟರೆ ಎಲ್ಲರೂ ನಿಮ್ಗೆ ಗೌರವ ಕೊಡ್ತಾರೆ ಅಂತ. ಆ್ಯಂಡ್ ಇವತ್ತು ನಾನು ಅವ್ರಿಗೆ ಅದೇ ಮಾತು ಹೇಳ್ತೀನಿ, he's a wonderful artist. ಅವ್ರ ಪೇಂಟಿಂಗ್ ನೋಡ್ಬೇಕು ನೀವು, ಅವ್ರ ಕೆಲಸ ನೋಡ್ಬೇಕು. ಆ್ಯಕ್ಚುಲಿ ನೀವು ಆಕ್ಟರ್ ಆಗಿ ನೀವು ಅವ್ರನ್ನ ನೋಡಿದ್ದೀರಾ, ಆಕ್ಟರ್ ಆಗಿ ಒಬ್ಬ ವಿಲನ್ ಆಗಿ ಖಡಕ್ ಆಗಿದ್ದಾರೆ, ಬಟ್ ಅವ್ರ ಹಾರ್ಟ್ ಎಷ್ಟು ಸಾಫ್ಟ್ ಅಂತ ಹೇಳಿದ್ರೆ ಅವ್ರ ಮಾತಾಗ್ಲಿ ಅಥವಾ ಅವ್ರ ನಡವಳಿಕೆ ಆಗಲಿ, is a very soft guy. Actually ಅವ್ರ on screen off screen personality ತುಂಬಾ ವ್ಯತ್ಯಾಸ ಇದೆ. ಸೊ ಅದೇ ಹೇಳ್ತಿರೋದು, ಬಿಗ್ ಬಾಸ್ ಬೇರೆ ಸುದಿ ಬೇರೆ. ನೀವು ಬಿಗ್ ಬಾಸ್ ಮತ್ತೆ ನಮ್ ಸುದಿ ನೀವು ಕಂಪೇರ್ ಮಾಡಕ್ ಹೋಗ್ಬೇಡಿ. So that is one thing. And ಎರಡನೇದು, ಡೈರೆಕ್ಟರ್ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. This your debut film. ಗೊತ್ತು, ಡೆಬ್ಯೂ ಯಾವ್ದಾದ್ರು ಒಂದು ಸಿನಿಮಾ ಡೆಬ್ಯೂ ಮಾಡಬೇಕಾದ್ರೆ ಒಂದು ನಿರ್ದೇಶಕರಾಗಲಿ ಅಥವಾ ಆಸ್ ಅನ್ ಆ್ಯಕ್ಟರ್ ಆಗಲಿ, ಆಸ್ ಎ ಪ್ರೊಡ್ಯೂಸರ್ ಆಗಲಿ, ತುಂಬ ಕನ್ಫ್ಯೂಷನ್ಸ್ಗಳಿರುತ್ತೆ, ಆಕ್ಸೆಪ್ಟ್ ಮಾಡ್ತಾರಾ ಇಲ್ವಾ ಅಂತ. ಒಳ್ಳೆ ಆಡಿಯನ್ಸ್ ಸಿಕ್ಕಿದ್ರೆ it's a different thing altogether. And ಸೊ ಎಲ್ಲರೂ ಅಣ್ಣವ್ರ ಥರ ಒಂದು ಸ್ವಭಾವ ಬೆಳೆಸ್ಕೋಬೇಕು ಅಂತ ಹೇಳ್ತಾರೆ ಎಲ್ಲ ಅಭಿಮಾನಿಗಳಿಗೆ. ಅಭಿಮಾನಿ ದೇವರುಗಳು ಎಷ್ಟು ಜನರಿಗೆ ಆ ಮನಸ್ಸಿಂದ ಬರುತ್ತೆ ಹೇಳಿ? ಇನ್ನು for the sake of saying it, ದೊಡ್ಡವ್ರು ಫಾಲೋ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾವು ಹೇಳ್ಬೋದು ಅಷ್ಟೇ ಹೊರತು ಅದು ಮನಸ್ಸಿಂದ ಬಂದರೆ ಮಾತ್ರ ಅದಕ್ಕೊಂದು ತೂಕ. ಅಣ್ಣವ್ರಿಗೆ ಏನಕ್ಕೆ ಅಷ್ಟು ವ್ಯಾಲ್ಯೂ, ಅಷ್ಟು ತೂಕ ಅಂತ ಹೇಳಿದ್ರೆ, ಅವ್ರು ಏನೇ ಹೇಳ್ತಾ ಇದ್ರು ಅದು ಮನಸ್ಸಿಂದ ಬರ್ತಿತ್ತಂತೆ. ಆ್ಯಂಡ್ ಜೆನ್ಯೂನ್ಲಿ ಅಂದರೆ ಬ್ಯೂಟಿಫುಲ್ ಇನ್ಸೈಡ್ ಔಟ್ ಅಂತ ಹೇಳ್ತೀವಲ್ವಾ, ಒಳಗೆ ನಾವು ಹೆಂಗೆ ಪ್ರೊಜೆಕ್ಟ್ ಮಾಡ್ತೀವಿ, ಮುಖ ಚೆನ್ನಾಗಿದ್ರೆ ಸಾಕಾಗಲ್ಲ. ಸೊ ನಾನು ಅದನ್ನೇ ಹೇಳೋದು, ಇವತ್ತು ನೀವು ಡೆಬ್ಯೂ ಮಾಡ್ತಾ ಇದ್ದೀರಾ ಕಿರಣ್, ರಾಮ್ ನೀವು ಡೆಬ್ಯೂ ಮಾಡ್ತಾ ಇದ್ದೀರಾ, ಸರ್ ನೀವು ಡೆಬ್ಯೂ ಮಾಡ್ತಿದ್ದೀರಾ. ಸೊ ಡೆಬ್ಯೂ ಅನ್ನೋದು ಜೀವನದಲ್ಲಿ ಒಂದೇ ಸತಿ ಬರೋದು, ಅದು ಪದೇ ಪದೇ ಬರಲ್ಲ. ಒಂದ್ಸತಿ ನೀವು ಡೆಬ್ಯೂ ಮಾಡಿದ್ಮೇಲೆ it's your debut and you're a debutant, it's done for your life ಅಲ್ವಾ? ಅದಾದ್ಮೇಲೆ ಯಾವ ಥರ ನೀವು ನಿಮ್ಮ ಸ್ಕಿಲ್ಸ್ನ ಶಾರ್ಪನ್ ಮಾಡ್ತಾ ಹೋಗ್ತಾ ಇರ್ತೀರಾ ಅನ್ನೋ ಥರದಲ್ಲಿ. And this industry is so glamorous, this industry is filled with glitz and glory. I'm sure Sridhar sir will relate to me. ಈ ಇಂಡಸ್ಟ್ರಿ ಎಲ್ಲ ತೋರಿಸ್ಕೊಡುತ್ತೆ ನಿಮಗೆ ಇನಿಷಿಯಲಿ. ಆ್ಯಂಡ್ ಸರ್ದು ಹಿಟ್ ಲಿಸ್ಟ್ ನೀವು ಮುಸ್ಸಂಜೆ ಮಾತು ಹೇಳಿದ್ರಿ, ಕೃಷ್ಣನ್ love story, Krishna Leela. I think he's given hit albums. Oh my God, you're here. I'm seeing Krishna Chaitanya here today. Hi, ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಆ್ಯಂಡ್ ನಮ್ಮ ಮಹೇಶ್ ಅವರಿದ್ದಾರೆ. ಆ್ಯಂಡ್ ಮಹೇಶ್ ಅವರು ಅಷ್ಟೇ, I think ಒಂದು ನಾನು ಮಹೇಶ್ ಅವ್ರ ಹತ್ರ ಕಲ್ತಿರೋದು ಡಿಗ್ನಿಟಿ ಆಫ್ ಲೇಬರ್ ಅಂತ ನಾವೇನು ಕರಿತೀವಲ್ವಾ, ಅಂದ್ರೆ ಈ ಕೆಲಸ ಚಿಕ್ಕದು, ಈ ಕೆಲಸ ದೊಡ್ಡದು ಅನ್ನೋ ಥರದಲ್ಲಿ. ಅವ್ರು ಇವತ್ತು ಎಷ್ಟು ಒಳ್ಳೆ ನಿರ್ದೇಶಕರಾಗಿ ಸ್ಟಾರ್ಗಳಿಗೆಲ್ಲ ನಿರ್ದೇಶನ ಮಾಡ್ತಾರೆ, ಅದ್ರ ಜೊತೆಗೆ ಪ್ಯಾರಲಲಿ PR ಆಗಿರ್ಬೋದು, ಪ್ರಮೋಷನ್ಸ್ಗಳಾಗಲಿ, ಅವ್ರದ್ದೇ ಆದಂಥ ಬೇರೆನೇ ಒಂದು ವೆಂಚರ್ ಇಟ್ಕೊಂಡಿದ್ದಾರೆ. ಸೊ ಇಂಡಸ್ಟ್ರಿ ಅಂತ ಬಂದಾಗ you always have to have something very parallelly too. So always make sure anybody who's interested, whoever wants to come to the industry, ಯಾವತ್ತೂ ಪ್ಯಾರಲಲಿ ಕೂಡ ಯಾವ್ದಾದ್ರು ಒಂದು ವಿಚಾರ ಜೊತೆಗೆ ಇಟ್ಕೊಳ್ಳಿ ಅನ್ನೋ ಥರದಲ್ಲಿ. ಹೊಸದಾಗಿ ನಾನು ಕೂಡ ವೆಂಚರ್ಗಳನ್ನ ಶುರು ಮಾಡಿದ್ದೀನಿ. ಒಂದು ಆನಿಮೇಷನ್ ಕಂಪ್ನಿ ನಡೆಸ್ತಾ ಇದ್ದೀನಿ, since I'm graduate in animation. ಅದು ನಡೀತಾ ಇದೆ. ಜೊತೆಗೆ ಹಾಗೆ ಒಂದು ಫ್ಯಾಷನ್ ಬ್ರ್ಯಾಂಡ್.
ಎಲ್ರಿಗೂ ನಮಸ್ಕಾರ. ನನಗೆ ಬೇಕಿತ್ತ ನಾನೇ ಬೇಕಿತ್ತ ಸಾಂಗ್ ಈಗ ರಿಲೀಸ್ ಆಗಿದೆ. ನಮ್ಮ ಶ್ರೀಧರ್ ಸರ್ ಒಳ್ಳೆ ಮ್ಯೂಸಿಕ್ ಮಾಡಿದ್ದಾರೆ. ನಿಮ್ಗೆಲ್ಲ ಇಷ್ಟ ಆಯ್ತಾ? ಈ ಸಕ್ಸಸ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಸಕ್ಸಸ್ ಆಗ್ಬೇಕಂದ್ರೆ ಏನ್ ಮಾಡ್ಬೇಕು? ಎಲ್ಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ನೀವು ಶೇರ್ ಮಾಡಬೇಕು. ದಯಮಾಡಿ ನೀವು ಕನ್ನಡ ಸಿನಿಮಾಗಳನ್ನ ನೋಡ್ಬೇಕು. ಏನಕ್ಕೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ದೊಡ್ಡ ಸ್ಟಾರ್ದು ಸಿನಿಮಾ ಬಂದ್ರೇನೆ ನೋಡೋದು ಅಂತ ಹೇಳ್ಬಿಟ್ಟು ಜನ ಈಗ ಇದಾಗಿದ್ದಾರೆ. ಅದೇ ನೀವು ಮಲಯಾಳಿಯಲ್ಲಾಗ್ಲಿ ಮತ್ತೆ ತೆಲುಗುಲ್ಲಾಗ್ಲಿ ಎಲ್ಲಾ ಸಿನಿಮಾನು ನೋಡ್ತಾರೆ. ನಮ್ಮ ಹೊಸ ಹೀರೋಗಳದ್ದು ಏನಾದ್ರು ಬಂತು ಅಂದ್ರೆ ಚೆನ್ನಾಗೇ ಕಂಟೆಂಟ್ ಇರುತ್ತೆ, ಜನ ಹೋಗಿ ನೋಡಲ್ಲ. ಹಂಗಾಗ್ಬಿಟ್ಟು ಚೆನ್ನಾಗಿರೋ ಸಿನಿಮಾಗಳು ಅಲ್ಲಲ್ಲೇ ಹೋಗ್ತಾ ಇದೆ. ನೀವು ದಯಮಾಡಿ ನಮ್ಮ ಎಲ್ಲ ಕರ್ನಾಟಕ ಆಡಿಯನ್ಸು ನಮ್ಮ ಕನ್ನಡ ಸಿನಿಮಾಗಳು ನೋಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಹೇಳಕ್ ಇಚ್ಛೆ ಪಡ್ತೀನಿ. ಮೇಡಮ್ ಅವರು ಒಂದು ಮಾತು ಹೇಳ್ತಾ ಇದ್ರು ಪ್ರೊಡ್ಯೂಸರ್ಗಳ ಬಗ್ಗೆ. ಪ್ರೊಡ್ಯೂಸರ್ಗಳು ನಾವು ಸಿನಿಮಾ ಮೇಲೆ ಹೂಡಿಕೆ ಮಾಡೋದಕ್ಕೆ ರೆಡಿ ಇದ್ದೀವಿ, ಆದ್ರೆ ಆರ್ಟಿಸ್ಟು ಅಷ್ಟೇ ಬೆಲೆ ಕೊಡಬೇಕು. ಈಗ ಏನಾಗ್ಬಿಟ್ಟಿದೆ, ಆರ್ಟಿಸ್ಟ್ಗಳು ಕೆಲವೊಬ್ರು, ಎಲ್ಲರೂ ಅಂತಲ್ಲ, ಕೆಲವ್ರು ಏನಾಗೋಗಿದೆ ಅಂದ್ರೆ ಇದನ್ನ ತಗೊಂತಾ ಇಲ್ಲ. ಆ ಪ್ರೊಡ್ಯೂಸರ್ ಬೆಲೆ ಏನು, ಆ ದುಡ್ಡಿನ ಬೆಲೆ ಏನು, ಅದನ್ನ ಆರ್ಟಿಸ್ಟ್ ಕೆಲವರು ಅವ್ರು ಹೇಳ್ದಂಗೆ ತಗೊಂತಾ ಇಲ್ಲ. ಅದನ್ನ ಮುಂದಿನ ದಿವಸಗಳಲ್ಲಿ ಒಳ್ಳೆ ಬೆಲೆ ಕೊಡೋದಾದ್ರೆ ಪ್ರೊಡ್ಯೂಸರ್ಸ್ ಯಾರು ಬೇಕಾದ್ರೂ ಬರ್ತಾರೆ. ಯಾಕಂದ್ರೆ ಅಣ್ಣ ಅವರು ಹೇಳ್ತಾ ಇದ್ರು, ಪ್ರೊಡ್ಯೂಸರ್ಸ್ ಅನ್ನದಾತರು ಅಂತ ಹೇಳ್ಬಿಟ್ಟು. ಆ ಅನ್ನದಾತರಿಗೆ ಎಷ್ಟು ಬೆಲೆ ಕೊಟ್ರೆ ಅಷ್ಟು ಒಳ್ಳೇದು ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಹೇಳಕ್ ಇಚ್ಛೆ ಪಡ್ತೀನಿ. ನಮ್ಮ ಹೀರೋ ಸಾಹೇಬರಿಗೆ ಮತ್ತೆ ಈ ಸಿನಿಮಾಗೆ ಮತ್ತೆ ನಮ್ಮ ಪ್ರೊಡ್ಯೂಸರ್ಗೆ ಒಳ್ಳೇದಾಗಿ ಈ ಸಿನಿಮಾ ಗೆಲ್ಲಬೇಕು ಅಂತೇಳಿ ನಾನು ಹಾರೈಸ್ತೀನಿ. ನಮಸ್ಕಾರ.
Thank you, thank you so much Munegowda sir, thank you so much Krishna Chaitanya.
ಆಯಿತು ಸಾಂಗ್ ನೋಡಿ. ಅದಕ್ಕೆ ಮುಂಚೆ ಹಲವಾರು ಗರ್ಲ್ಸ್ ಇಲ್ಲಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಮಾಡಿದ್ರು, ತುಂಬ ಚೆನ್ನಾಗಿದೆ. ಬಟ್ ಒಂದು ರಿಕ್ವೆಸ್ಟ್ ಗರ್ಲ್ಸ್ ಆ್ಯಂಡ್ ಕಾಲೇಜ್ ಮ್ಯಾನೇಜ್ಮೆಂಟ್ಗೆ ನನ್ನ ಕಡೆಯಿಂದ ಕನ್ನಡಿಗನಾಗಿ, ಫಸ್ಟು ನಾಲ್ಕು ಸಾಂಗು ನಾನು ಕೇಳಿದಾಗ ತೆಲುಗು, ತಮಿಳು, ಹಿಂದಿ ಮಿಕ್ಸ್ ಇತ್ತು. ಒಂದೇ ಒಂದು ಕನ್ನಡ ಸಾಂಗ್ ಪರ್ಫಾರ್ಮೆನ್ಸ್ ಇತ್ತು. ನಾವು ಕನ್ನಡಿಗರು, ಕರ್ನಾಟಕದಲ್ಲಿದ್ದೀವಿ, ಕಾಲೇಜ್ ಇರೋದು ಅಷ್ಟೇ ಕರ್ನಾಟಕದಲ್ಲಿ. ದಯವಿಟ್ಟು ರೇಷಿಯೋ ಚೇಂಜ್ ಮಾಡ್ಕೊಳ್ಳಿ, ಕನ್ನಡ ಸಾಂಗ್ ಪರ್ಫಾರ್ಮೆನ್ಸ್ ಜಾಸ್ತಿ ಇರಲಿ, ಅದರ್ ಲ್ಯಾಂಗ್ವೇಜ್ ಆಮೇಲೆ ಇರಲಿ ಅಂತ ಒಂದು ಹಂಬಲ್ ರಿಕ್ವೆಸ್ಟ್ ಅಷ್ಟೇ. And thank you. And song ಬಗ್ಗೆ ಹೇಳ್ಬೇಕಂದ್ರೆ ನನ್ನ favourite music director Sridhar Sambhram sir, ಮುಸ್ಸಂಜೆ ಮಾತಾಗ್ಲಿ, ಅವ್ರದ್ದೆಲ್ಲ ಆಲ್ಬಮ್ ಅವ್ರದ್ದೇ ಆದಂಥ ಸ್ಟೈಲ್ ಇರುತ್ತೆ, ಸೂಪರ್. ಹಾಗೆ ಇಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಉಷಾ ಪಾಟೀಲ್ ಅವರು ಆ್ಯಂಡ್ ಕಿರಣ್ ಅವ್ರ ಶ್ರಮನ ನಾನು ಸಾಕಷ್ಟು ವರ್ಷಗಳಿಂದ ನೋಡ್ತಾ ಇದ್ದೀನಿ. ನಾನು ಸ್ಟಾರ್ ಆಗಿ ನಿಲ್ಲಬೇಕು ಅಂತ ಅವರಿಂದ ಉಷಾ ಅವರಿದ್ದಾರೆ, ನಿರ್ಮಾಪಕರಿದ್ದಾರೆ. ಸರ್, ಒಂದು ಹೇಳ್ತೀನಿ, ಡಿ ಬಾಸ್ ಅವ್ರು ಬಂದಿದ್ದು ಜೀರೋ ಇಂದಾನೆ, ಧ್ರುವ ಸರ್ಜಾ ಅವ್ರು ಬಂದಿರೋ ಜೀರೋ ಇಂದಾನೆ, ಸುದೀಪ್ ಅವ್ರು ಬಂದಿರೋ ಜೀರೋ ಇಂದಾನೆ, ಯಶ್ ಅವ್ರು ಬಂದಿರೋ ಜೀರೋ ಇಂದಾನೆ. ಸರ್, ನಿಮ್ದು ಇವತ್ತು ಸ್ಟಾರ್ಟ್ ಆಗ್ತಾ ಇದೆ, ಇವತ್ತಿಂದ ಅಂತ ಅನ್ಕೊಳ್ಳಿ, ನಿಮ್ ಲೈಫ್ ಚೇಂಜ್ ಆಗುತ್ತೆ ಲೈಫ್ ಸ್ಟೋರಿಯಿಂದಾನೆ. ಒಳ್ಳೇದಾಗ್ಲಿ ಸರ್. ಹಲವಾರು ನಿರ್ದೇಶಕರುಗಳು ನಿಮ್ ಜೊತೆ ಕೆಲಸ ಮಾಡಿ, ನಾವು ವೇಟಿಂಗ್ ಅಲ್ಲಿ ಇರ್ತೀವಿ, ನಾವು ನಿಮ್ ಜೊತೆ ಕೆಲಸ ಮಾಡ್ತೀವಿ. ಹಾಗೆ ನಿರ್ಮಾಪಕರು, ಅನ್ನದಾತರು, ಎಷ್ಟೋ ನಿಮ್ದು ಇವತ್ತು ನಾವು ಕೂತೀವಿ ನೆರಳಲ್ಲಿ ಅಂತ ಹೇಳಿದ್ರೆ ಆ ಪೆಂಡಲ್ ಹಾಕಿರೋದು ಅವರೇನೆ, ನಿರ್ಮಾಪಕರಂದ್ಮೇಲೆ ಪ್ರತಿಯೊಬ್ಬರು ನಾವು ತಗೊಳ್ಳೋ ಮೊಬೈಲ್ ಆಗ್ಬೋದು, ಡೈರೆಕ್ಟರ್ ಆಗ್ಬೋದು, ನಮ್ಮ ಲೈಫ್ ಸ್ಟೈಲ್ ಆಗ್ಬೋದು, ಪ್ರೊಡಕ್ಷನ್ ಆಗ್ಬೋದು, ಮಗು ತರ ನೋಡ್ಕೋತಾರೆ ನಿರ್ಮಾಪಕರು. ಅವ್ರು ಗೆಲ್ಲಬೇಕು, ಅವ್ರು ಗೆದ್ರನೆ ಎಲ್ಲ. ಸೊ ಅವ್ರಿಗೆ ಒಳ್ಳೇದಾಗ್ಬೇಕು. ಇನ್ನು ಕಾಂತ್ ಅವರು ನನ್ನ ನಿರ್ದೇಶಕರ ಅಂದ್ಮೇಲೆ ಅವರು ಕಷ್ಟ ನಮ್ಗೆ ಗೊತ್ತಾಗ್ತಿರುತ್ತೆ. ಬಟ್ ತುಂಬಾನೇ ಒಂದು ಪ್ಯಾಷನೇಟ್ ಆದಂತ ಒಂದು ಕೊರಿಯೋಗ್ರಫಿ ಇದೆ ಸರ್. ನಿಮ್ಮ ಒಂದು ಐಡಿಯಾಸ್ಗಳು ಚೆನ್ನಾಗಿದೆ. ಓವರ್ ಆಲ್ ಈ ಸಿನಿಮಾ ಬಂದಾಗ ದಯವಿಟ್ಟು ಈಗ ಸಾಂಗ್ ನೋಡ್ಕೊಂಡು ಹೋಗೋದಲ್ಲ, ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ದೊಡ್ಡ ಮಟ್ಟಕ್ಕೆ ಗೆಲ್ಸಿ. ಇತ್ತೀಚೆಗೆ ನಮ್ಮ ಡಿ ಬಾಸ್ ಅವರ ಡೆವಿಲ್ ಸಿನಿಮಾ ಗೆಲ್ತು, ಸೂಪರ್ ಸಿನಿಮಾ ಗೆಲ್ತು, ಹಾಗೆ ರಕಾಶ್ ಬೋರದೋಳು Then cult ಸಿನಿಮಾ ಗೆದ್ದಿದೆ, ಲ್ಯಾಂಡ್ ಸಿನಿಮಾ ಗೆದ್ದಿದೆ. ಎಲ್ಲ ಗೆದ್ದಿರೋ ಸಾಲ್ ಸಿನಿಮಾಗೆ ಲೈಫ್ Today ಸಿನಿಮಾ ಸೇರ್ಕೊಳ್ಳಿ, ದೊಡ್ಡ ಮಟ್ಟಕ್ಕೆ ಹಿಟ್ಟಾಗ್ಲಿ ಅಂತ ಕೇಳ್ಕೊತಾ thank you so much. ನಾನು ಕರ್ಸಿದ್ದಕ್ಕೆ ಋಷಿ ಅವರೇ, thank you so much.
That's so sweet. Friends, ನೀವು ಬೇರೆ ಕೌಂಟರ್ ಕೊಡೋದ್ರಲ್ಲಿ ಸೂಪರ್ ಹಿಟ್ಟು, ನೀವುಂಟು ನಿಮ್ಮ ಸ್ಟೂಡೆಂಟ್ಸ್ ಉಂಟು.
ಇಲ್ಲಾಂದ್ರೆ ಆಯ್ತು, ನಾ ಯಾರಿಗೂ ಬೋರ್ ಮಾಡ್ಸಲ್ಲ ಖಂಡಿತ. ಅಲ್ಲಿಂದ ಇಲ್ಲಿವರೆಗೂ ಎಲ್ಲರದು ಇಂಟ್ರೊಡಕ್ಷನ್ ಆಗಿದೆ, ಹಾಗಾಗಿ ಮತ್ತೆ ನಾನು ಮಾಡಲ್ಲ, ಬೋರ್ ಅನ್ಸುತ್ತೆ. ಈ ನಮ್ ಸಿನಿಮಾ ಕಷ್ಟ, ಸಿನಿಮಾ ವೇದನೆ, ಸಿನಿಮಾ ರೋದನೆ ಅದೆಲ್ಲ ನಮ್ಗೆ ಇರ್ಲಿ. ನಾವಿಲ್ಲಿ ಬಂದಿರೋದು ನಿಮ್ಮನ್ನ ಖುಷಿ ಪಡ್ಸಕ್ಕೆ. ನನಗೆ ಕಾಲಲ್ಲಿ ಆಣಿ ಇತ್ತು, ಹಂಗೂ ಡ್ಯಾನ್ಸ್ ಮಾಡಿದೆ. ಪೈಲ್ಸ್ ಇತ್ತು, ಮ್ಯೂಸಿಕಲ್ ಚೇರ್ ಗೆದ್ದೆ. ಅವ್ರು ಮದ್ರಾಸ್ ಆಗಿತ್ತು, ಬೋಂಡ್ ಯಾರೋ ಗೆದ್ಕೊ ಬಂದೆ. ಅದು ಅವ್ರು ಬೇಡದಿರೋ ವಿಚಾರಗಳು. ನಮ್ ಸಿನಿಮಾ ಬಾಧೆ ಅದು, ನಮ್ ಸಿನಿಮಾ ರೋದನೆ ಅದು. ಹೌದು, ನಂಗೆ 40 ಹೊಲಿಗೆ ಹಾಕ್ಸ್ಕೊಂಡು ಕೆಲಸ ಮಾಡಿದೆ, ಫ್ರಾಕ್ಚರ್ ಇದ್ರು ಫೈಟ್ ಮಾಡಿದೆ. ಅದು ಬೇಡ ಅವ್ರಿಗೆ ಯಾರಿಗೂ. ಅವ್ರಿಗೆ ಬೇಕಿರೋದು ಒಂದು ಖುಷಿ. ಪಾಠ ಕೇಳಕ್ ಸ್ಕೂಲ್ಗೆ ಹೋಗೋದಿತ್ತು, ಮೇಷ್ಟ್ರು ಕರ್ಕೊಂಡು ಇಲ್ಲಿ ಬರೋದ್ ಬೇಕಿರ್ಲಿಲ್ಲ. ಚಿನ್ನ, ಯಾರಿಗೂ ಬೋರ್ ಹೊಡ್ಸಲ್ಲ. ಎಷ್ಟೊತ್ತು ಮಾತಾಡ್ತೀನಿ ಅಷ್ಟೊತ್ತು ಖುಷಿ ಆಗಂಗೆ ಮಾತಾಡ್ತೀನಿ. ಆ ಚಿನ್ನ ಏನೋ ಕೇಳಿದ್ರಿ. ಓಕೆ, ಈ ಸಿನಿಮಾಗೆ, ನಮ್ ಸಿನಿಮಾಗೆ, ನಮ್ಮ ಹಾಡಿಗೆ ಸಂಬಂಧಪಟ್ಟಂಗೆ ಅಥವಾ ನಮ್ಮ ಟೈಟ್ಲ್ಗೆ ಸಂಬಂಧಪಟ್ಟಂಗೆ ಹೇಳ್ತೀನಿ. ಮಾನ್ವಿತಾ ಮೇಡಮ್ ಆಗ್ಲೇ ಒಂದು ಚೆನ್ನಾಗಿ ಹೇಳಿದ್ರು, ತುಂಬಾ ಚೆನ್ನಾಗಿ ಹೇಳಿದ್ರು. ಹೌದು, ನಾನು ತುಂಬಾ ಸಾಫ್ಟ್ ಪರ್ಸನ್. ಬಟ್ ಮಾನ್ವಿತಾ ಮೇಡಮ್ ಏನ್ ಗೊತ್ತಾ, ನನ್ನ ಜೀವನದ ಇಂಟರ್ವಲ್ ಮೇಲೆ ಬಂದ್ರು. ಸ್ಟಾರ್ಟಿಂಗ್ ನಾನು ಬೇರೆ, ಅದೆಲ್ಲ ಆಮೇಲೆ. ನನ್ಗೆ ಅಷ್ಟು ಈ ಬ್ರೇಕಪ್ ಬಗ್ಗೆ ಗೊತ್ತಿಲ್ಲ. Because love ಅಲ್ಲಿ ನಾನು ಎಲ್ಲ ರೂಲ್ಸು ಬ್ರೇಕ್ ಮಾಡಿ ಮದ್ವೆ ಆದವನು, ಎಂಟೆಂಟ್ಗೆ ಸೆದೆ ಮೇಲೆ ಹಾಕೊಂಡು ಜೈಲ್ ಹೊಡೆದವನು. ಅದ್ ಬೇಡ. ನಾನು ಅವಾಗ ಅದೇ ಅನ್ಕೊಂತಿದ್ದೆ, ಏನ್ ಅನ್ಕೊಂತಿದ್ದೆ ಅಂದ್ರೆ ಬದುಕಲ್ಲಿ ಇವಳ ಕಟ್ಕೊಂಡ್ರೆ ಸಾಕಪ್ಪ ಅನ್ಕೊಂತಿದ್ದೆ. ಆಮೇಲೆ ಗೊತ್ತಾಗಿದ್ದು ಬದುಕ್ ಕಟ್ಕೊಂಡ್ರೆ ಸಾಕಪ್ಪ ಅಂತ. ಬದುಕೊಂದನ್ ಭದ್ರವಾಗಿ ಕಟ್ಕೊಂಡ್ರೆ ಯಾರನ್ ಬೇಕಾದ್ರೂ ಕಟ್ಕೊಬೋದು. ಸೊ ಹಂಗಾಗಿ ಬದುಕ್ ಕಟ್ಕೊಳ್ಳಿ. ಇವತ್ತು ನಾನು ಅಲ್ಲಲ್ಲಿ ನೋಡ್ತಿರ್ತೀನಿ, ಕೆಲವು ಹುಡುಗಿರು ಹಿಂಗೆ ಏನೋ ಹಿಂಗ್ ಅಂತಿರ್ತಾರೆ, ಅದೇನೋ ಒಂದ್ ನಂಗೆ ಅದು ಅನ್ಸ್ ಬರಲ್ಲ. ನಾನು ಇವ್ರು ಹಂಗ ಅಂದಾಗೆಲ್ಲ ಹಿಂಗ್ ಅಂತಿರಲ್ಲ, ಹಂಗ ಅಂದಾಗೆಲ್ಲ ನನ್ ಅನ್ನಿಸ್ತಿರುತ್ತೆ, ಅವ್ರು ಹಿಂಗ್ ಅನ್ಬೇಕಂದ್ರೆ ನಾವು ತಿಂಗಳು ತಿಂಗಳು ಹಿಂಗ್ ಅಂತಿರ್ಬೇಕು ಅಂತ. ಇದು ಸಿಗಬೇಕು ಅಂದ್ರೆ ಇದು ಚೆನ್ನಾಗ್ ಮಾಡ್ಬೇಕು. ಆಮೇಲೆ ಮುಂದು ಈ ಬ್ರೇಕಪ್ ಇದೇನ್ ಕೇಳ್ತೀವಲ್ಲ, ಬ್ಯಾಕಪ್ ಇಲ್ದೆ ಯಾರು ಬ್ರೇಕಪ್ ಮಾಡ್ಕೊಳ್ಳಲ್ಲ ಚಿನ್ನ. ಫಸ್ಟ್ ಅದನ್ನ ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಲೈಫಲ್ಲಿ ದುಡ್ಡು ಮುಖ್ಯ. ನಾನು ಮುಂಚೆ ಒಂದು ಯಾವ್ದೋ ಇಂಟರ್ವ್ಯೂ ಅಲ್ಲಿ ಹೇಳಿದ್ದೆ, ದುಡ್ಡಿದ್ರೆ ಶುಗರ್ ಡ್ಯಾಡಿ, ದುಡ್ಡಿಲ್ಲ ಅಂದ್ರೆ ಶುಗರ್ ಬಂದಿರೋ ಡ್ಯಾಡಿ. ಸೊ ದುಡ್ಡು ಇಂಪಾರ್ಟೆಂಟು. ಓದೋ ವಯಸ್ಸಲ್ಲಿ ಓದಿ ಬದುಕನ್ನ ಚೆನ್ನಾಗಿ ಕಟ್ಕೊಳ್ಳಿ. ನಾನು ನೆನ್ನೆನೋ ಇವ್ರಿಗೆ ಅದನ್ನೇ ಹೇಳ್ತಿದ್ದೆ. ಅಂದ್ರೆ ನಾನು ಹುಡುಗರ ಪರ ಮಾತಾಡ್ತೀನಿ, ಯಾಕಂದ್ರೆ ನನ್ ಹುಡುಗರ ಪ್ರೀತಿ ಗೊತ್ತು, ಹುಡುಗಿರ್ ಪ್ರೀತಿ ಅಷ್ಟು ಗೊತ್ತಿಲ್ಲ. ಹುಡುಗಿರ್ ವರ್ಷ ಯಾರಾದ್ರೂ ಬಂದು ವಾದ ಮಾಡೋದಾದ್ರು ಮಾಡಿ, ನಾನು ಆನ್ಸರ್ ಮಾಡ್ತೀನಿ ಯಾರು ಬೇಕಾದ್ರು. ಇಲ್ಲ ಗುರು ನಾವ್ ಹಿಂಗೆ ಅಂತ ಬರ್ತಿರೋ ರಿಷಾ, ನೀವೇ ಬನ್ನಿ, ನೀವು ಬನ್ನಿ, ನೀವು ಕಡಕಲ್ಲಿ ಮಾತಾಡ್ತಿರಲ್ಲ. Because ನಾನು ಅನ್ಕೊಂಬೋದು ಏನ್ ಗುರು ಯಾವಾಗ್ಲೂ ಹೆಣ್ಮಕ್ಳಿಗೆ ಏನಾದ್ರು ಅಂತಾರೆ ಅಂತ. ನನ್ ಗಂಡ್ ಮಗ ಅಲ್ವಾ, ನಂಗೆ ಅಷ್ಟು ಗೊತ್ತಿಲ್ಲ ಆ ಕಡೆ. ನೀವೇ ಮಾತಾಡಿದ್ರು ರೆಡಿ ನಾನು.
ನೀವು ಮಾತಾಡ್ಬೋದು ಸರ್.
ಗಂಡ್ ಮಕ್ಳು ಹೆಂಗೆ ಗೊತ್ತಾ ಪ್ರೀತಿ ಮಾಡೋದು ನಾವು? ಪ್ರೀತಿ ಅಂದ್ರೆ ಸಾವು ಬದುಕಿನ ಮಧ್ಯೆ ನಡೆಯೋ ಒಂದು ಆಪರೇಷನ್ ನಮಗೆ. ಹೆಣ್ಮಕ್ಳಿಗೆ ಬರೆಯೋದು ಆಡಿಷನ್. ಅವ್ರಿಗೆ ಯಾರು ಬೇಕಾದ್ರೂ ಸೆಲೆಕ್ಟ್ ಮಾಡ್ಕೊಂತಾರೆ. ನಾವ್ ಹಂಗಲ್ಲ, ಅದೊಂಥರ ಆಪರೇಷನ್. Because ನಾನು ಅದನ್ನೇ ಹೇಳ್ದೆ, ಬೈಕೋಬೇಡಿ, ನಾನ್ ಹುಡುಗ, ನನ್ ವರ್ಷ ನಲ್ಲೋ ನನಗೆ ಗೊತ್ತು. ಸೊ ಅದೇ ಮಾತಾಡ್ತೀನಿ. ಮೊನ್ನೆನೂ ಅದೇ ಹೇಳ್ತಿದ್ದೆ, ಅಂದ್ರೆ ಗಂಡ್ ಮಕ್ಳಿಗೆ ಹೆಂಗೆ ಗೊತ್ತಾ, ಈ ಪ್ರೀತಿ ಅನ್ನೋದು ಒಂಥರ ತಾಯಿ ಹಾಲಿದ್ದಂಗೆ, ಅಮೃತ ಉಣ್ಸೋ ತಾಯಿ ಹಾಲಿದ್ದಂಗೆ. ಕೆಲವು ಸತಿ ಹೆಣ್ಮಕ್ಳಿಗೆ ಅದು ಯಾರಿಗೂ ಬಿಡದಿರೋ ನಾಯಿ ಹಾಲಿದ್ದಂಗೆ.
ನಾನು ಎಲ್ರಿಗೂ ಹೇಳ್ತಿಲ್ಲ, ಬೈಕೋಬೇಡಿ. ಬಟ್ ನಾನು ನೋಡಿದ ವರ್ಷ ಮಾಡಿ, ನಾನು ಬೇಕಾದ್ರೆ ವಾದ ಮಾಡಿದಾಗ ಯಾರಾದ್ರು ಮಾಡಿ, ಅದಕ್ಕೆ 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 ಹೇಳ್ಕೊಂಡು ಹೋಗ್ತೀನಿ.
ಆಮೇಲೆ ರಿಷಾ ಅವ್ರು ಬರ್ತಾರೆ.
ಹೌದು, ನಾನು ಅದನ್ನೇ ಯಾವಾಗ ಹೇಳೋದು ಮ್ಯಾಮ್. ಅಂದ್ರೆ ಈ ಲವ್ ಮಾಡೋ ಬದುಕು ಹೆಂಗಿರುತ್ತೆ ಗೊತ್ತಾ? ಅವ್ನು ಯಾವಾಗ ನೋಡಿದ್ರು ಮೈನಾ ತರ ಕಾಣ್ತಿರ್ತಾರೆ. ಅದೇ ಬ್ರೇಕಪ್ ಆಗ್ಬಿಡಿ ಹೈನಾ ತರ ಕಾಣಕ್ ಶುರು ಮಾಡ್ಬಿಡ್ತಾರೆ. ಸೊ ಅದು ಆ ಟೈಮ್ಗೆ, ಆ ಸಂದರ್ಭಕ್ಕೆ ತಕ್ಕಂಗೆ ಚೆನ್ನಾಗಿರುತ್ತೆ. ಅದ್ಭುತವಾಗಿದೆ ಈ ಹಾಡು. ನಂಗೆ ಅಷ್ಟು ಗೊತ್ತಿಲ್ಲ ಬ್ರೇಕಪ್ ಬಗ್ಗೆ, because ನಾನು ತುಂಬಾ ಹೋರಾಟ ಮಾಡಿ ಗೆದ್ಕೊಂಡ್ಬಿಟ್ಟೆ. ಅದರಲ್ಲಿ ಯಾಮಾರಿದ್ರೆ ಹಿಂಗೆಲ್ಲೋ ಇರ್ತಿದ್ದೆ ಅನ್ಸುತ್ತೆ, ಅಲ್ಲೆಲ್ಲೋ ಒಂದ್ ಕಡೆ ಪೇಂಟ್ ಗಿಂಟ್ ಹೊಡ್ಕೊಂಡು ಗೆದ್ದಿದ್ದರಿಂದ ಸ್ಟೇಜ್ ಮೇಲೆ ನಿಂತಿದ್ದೀನಿ. ಅದ್ಭುತವಾಗಿದೆ ಹಾಡು, ಚೆನ್ನಾಗಿ ಮಾಡಿದ್ದಾರೆ. ಇಡೀ ಟೀಮ್ ಒಳ್ಳೇದಾಗ್ಲಿ ಮ್ಯಾಮ್. ನಾನು ಇದಕ್ಕೆ ಮೇಲೆ ತುಂಬಾ ಮಾತಾಡೋಕೆ ಓವರ್ ಅನ್ಸುತ್ತೆ, ತುಂಬಾ ಮಾತಾಡ್ಬಿಟ್ಟಿದೀವಿ ಎಲ್ಲರೂ. ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ. ಹೀರೋ ಸರ್ ಕೊಡ್ತೀನಿ.
ನೀವು ಯಾವಾಗ್ಲೂ ಈಗ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್ ಆದಿತ್ಯ, Life Today ಸಿನಿಮಾದ ಹೀರೋ. ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮೀಡಿಯಾದವ್ರಿಗೂ ಹಾಗೂ ಎಲ್ಲ ನನ್ನ ಟೀಮ್ಗೆ, ಎಲ್ಲ ಫಿಲಮ್ ಇಂಡಸ್ಟ್ರಿಯಿಂದ ತುಂಬ ಜನ ಸಪೋರ್ಟ್ ಮಾಡೋಕೆ ಬಂದಿದ್ದಾರೆ. ಸೊ ಎಲ್ರಿಗೂ thanks. ಎಲ್ಲರ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಸಿನಿಮಾ ಬಗ್ಗೆ ಒಂದು ಸ್ವಲ್ಪ ಹೇಳ್ಬಿಡ್ತೀನಿ. Life Today ಇದು ಕಂಪ್ಲೀಟ್ಲಿ ನಿಮ್ಮದೇ ಸಿನಿಮಾ, ನಿಮ್ಮದೇ ಕತೆ. ಇವತ್ತಿನ ಒಂದು ರಿಯಾಲಿಟಿನ ಇಟ್ಕೊಂಡು ಒಂದು ಕಂಟೆಂಟ್ ಬ್ಲೆಂಡ್ ಮಾಡಿ ಕಮರ್ಷಿಯಲ್ ಟಚ್ ಕೊಟ್ಟು ಮಾಡಿರೋ ಸಿನಿಮಾ. ಸೊ ಕಂಪ್ಲೀಟ್ಲಿ ಕಾಲೇಜ್ ಆಡಿಯನ್ಸ್ಗೆ, ಯೂತ್ಸ್ಗೆ ಮಾಡಿರೋಂಥ ಸಿನಿಮಾ. ಸೊ ಮುಂದಿನ ದಿನಗಳಲ್ಲಿ ನಿಮಗೆ ಕತೆ ಕಂಟೆಂಟ್ ಏನಂತ ಗೊತ್ತಾಗುತ್ತೆ. ಈ ಹಾಡು ಜಸ್ಟ್ ಒಂದು ಕ್ಯಾರೆಕ್ಟರ್ ಎಮೋಷನ್ ಅಷ್ಟೇ, ಕತೆ ಬೇರೆನೇ ಇದೆ. ಸೊ ಈ ಸಿನಿಮಾ ಕತೆ ನಾನೇ ಬರೆದಿದ್ದು. ಪಕ್ಕ ರಾಕಿಂಗ್ ಸ್ಟಾರ್ ಯಶ್ ಅವ್ರ ಫ್ಯಾನು. ಅವರು ಒಂದು ಟಿವಿಲಿ ಒಂದ್ಸರಿ ನೋಡ್ತಾ ಇದ್ದೆ, ಅಣ್ತಮ್ಮ ಇನ್ ಯಾರು ಹೀರೋಗಳನ್ನ ಹುಟ್ಟಾಕಲ್ಲ, ನಮಗ್ ನೀರೇ ನಾವೇ ಹೀರೋಗಳು ಆಗ್ಬೇಕು ಅಂತ. ಆ ಒಂದು ಡೈಲಾಗ್ ಯೋಚನೆ ಮಾಡ್ಬೇಕಾದ್ರೆ ಹೌದಲ್ಲ, ನನ್ನನ್ನು ಯಾರು ಹೀರೋ ಮಾಡ್ತಾರೆ, ನನ್ನ ಕತೆ ನಾನೇ ಬರ್ಕೊಳ್ಳೋಣ, ನಾನೇ ಹೀರೋ ಆಗೋಣ ಅಂತ ಹುಟ್ಟಿದ್ದೆ Life Today. ಸೊ ಇವತ್ತು ಇಲ್ಲಿಗೆ ಬಂದು ನಿಂತಿದ್ದೀನಿ. ಸೊ ಈ ಸಾಂಗ್ ಏನಕ್ಕೆ ಅಂದ್ರೆ, ತುಂಬಾ ಜನ ಸಿನಿಮಾದವರೇನೆ ಫೆಬ್ರವರಿ 14ಗೆ ನಮ್ಮ ಸಿನಿಮಾ ಇಂಡಸ್ಟ್ರಿಯಿಂದ ಒಂದು ಲವರ್ಸ್ಗೆ ಅಂತಾನೆ ಬಿಡ್ತಾರೆ. ಬಟ್ ನಾನು ಪಕ್ಕ ಸಿಂಗಲ್ ಆಗಿರೋ ಹುಡುಗರಿಗೆ, ಬ್ರೇಕಪ್ ಆಗಿರೋ ಅಣ್ತಮಾಸ್ಗಳಿಗೆ ಈ ಸಾಂಗ್ ನ ಬಿಡ್ತಾ ಇದ್ದೀನಿ. ಸೊ ಫೆಬ್ರವರಿ 14 ಎಲ್ಲ ಬ್ರೇಕಪ್ ಆಗಿರೋ ಹುಡುಗರು ಸೆಲೆಬ್ರೇಟ್ ಮಾಡಿ, ಎಂಜಾಯ್ ಮಾಡಿ ಸಾಂಗ್. ಸೊ ಫೈನಲಿ ನನ್ನ ಟೀಮು, ಡೈರೆಕ್ಟರ್ ಕಾಂತರಾಜ್ ಸರ್ ತುಂಬಾ ಪ್ರೊಫೆಷನಲ್ ಡೈರೆಕ್ಟರ್, ಸಾಕಷ್ಟು ಅವರಿಂದ ಕಲ್ತಿದ್ದೀನಿ. ತುಂಬಾ ಡಿಸೆಂಟ್ ಆಗಿ ಹೆಂಗಿರೋದು ಅಂತ. ನಾನು ತುಂಬಾ ಇಂಡಿಸೆಂಟು, ಸೊ ನಿಮ್ಮಿಂದ ಕಲಿತಾ ಇದ್ದೀನಿ ಸರ್. ನಮ್ಮ ಶ್ರೀಧರ್ ಸರ್ ಮೆಲೋಡಿ ಕಿಂಗ್ ಅವ್ರು. ಆಕ್ಚುಲಿ ಎಷ್ಟೋ ಸಿನಿಮಾಗಳು ಇಟ್ಕೊಟ್ಟಿದ್ದಾರೆ. ಅವ್ರ ಹಾಡುಗಳು ನಾವು ಆಲ್ಮೋಸ್ಟ್ ಒಂದೊಂದು ವರ್ಷ ಕೇಳಿದ್ದೀವಿ. ಕೃಷ್ಣ ಲವ್ ಸ್ಟೋರಿ, ಮೋಸ, ಸೊ ಆ ಸಾಲಿಗೆ ಇದು ಸೇರುತ್ತೆ ಸರ್. ಒಂದು ಓಪನ್ ಆಗಿ ಹೇಳ್ತೀನಿ, 2026 ಆಡಿಯೋ ಮಾರ್ಕೆಟ್ ನಿಮ್ದೆ. ನಮ್ಮ ಹತ್ರ ನಾಲ್ಕೈದು ಬಾಣ ಇದೆ ಸಿನಿಮಾಗಳಲ್ಲಿ, ನಾವು ಬಿಟ್ಟಿರೋ ಚಿಕ್ಕ ಬಾಣ ಇದೆ, ಇನ್ನ ಮೂರ್ ಬಾಣ ಬೇರೆ ಲೆವೆಲ್ ಹೊಡೆಯುತ್ತೆ. ಸೊ ಅದಾದ್ಮೇಲೆ ಮೇಯ್ನು ಪ್ರೊಡ್ಯೂಸರು, ಅವ್ರು ನನಗೆ ಪ್ರೊಡ್ಯೂಸರ್ ಅಲ್ಲ, ಇಲ್ಲಿರೋರ್ಗೆ ಎಲ್ರಿಗೂ ನನಗೆ ಅಣ್ಣ, ತಂದೆ, ತಾಯಿ, ಗುರು, ಗಾಡ್ ಫಾದರ್ ಎಲ್ಲದಕ್ಕಿಂತ ಜಾಸ್ತಿ ನಮ್ಮ ಅಪ್ಪ ಅಮ್ಮ ಹೆಂಗೋ ನಂಗೆ ಅವರು ನಮಗೆ.
ಸೊ ಇವತ್ತು ಈ ಸ್ಟೇಜ್ ನಿಂತಿದ್ದೀನಿ ಅಂದ್ರೆ ಅದು ಅವ್ರು ಕೊಟ್ಟಿರೋದೇ ನನಗೆ. ಅವ್ರು ಕೊಟ್ಟಿರೋದಕ್ಕೆ ನಾನು ಇವತ್ತು ಇಲ್ಲಿ ನಿಂತಿರೋದು. ಸೊ ನಾನು ಎಲ್ರೂ ಒಂದ್ ಏನ್ ಕೇಳ್ಕೊತೀನಿ ಅಂದ್ರೆ, ದಯವಿಟ್ಟು ಒಬ್ಬ ನಿರ್ಮಾಪಕನ ಉಳ್ಸೋಣ. ಅಂಥವ್ರು ಉಳಿದ್ರೆ ನನ್ನಂತ ಎಷ್ಟೋ ಜನ ಕಲಾವಿದರು ಬರ್ತಾರೆ. ಸೊ ದಯವಿಟ್ಟು ಫಸ್ಟ್ ನಿರ್ಮಾಪಕರನ್ನ ಉಳ್ಸೋಣ ಇವತ್ತಿರೋ ಪರಿಸ್ಥಿತಿಗೆ. ಬಟ್ ನಮ್ಮ ಸಿನಿಮಾ ನಾನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ಐಡಿಯಾಲಜಿ ಬಂದೆ. ತಮಿಳ್ ಇಂಡಸ್ಟ್ರಿಲಿ ಲವ್ ಟುಡೇ ಅಂತ ಒಂದು ಸಿನಿಮಾ ಬಂದು ದೊಡ್ಡ ಹಿಟ್ ಆಯ್ತು. ತೆಲುಗುಲಿ ಇದೇ ಬೇಬಿ ಅಂತ ಬಂತು. ಕನ್ನಡಕ್ಕೆ ಲೈಫ್ ಟುಡೇ ಇದು ಹಾಗೆ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಪಕ್ಕಾ ರಿಯಾಲಿಟಿ ಬೇಸ್ಡ್ ನಿಮಗಳದೇ ಕಥೆ ಮಾಡಿದ್ದೀನಿ, ಸಿನಿಮಾ ಮೂಲಕ ಬರ್ತಾ ಇದ್ದೀನಿ. ಸೊ ಆದಷ್ಟು ಬೇಗ ಬರ್ತೀವಿ. ಸೊ ನೋಡಿ, ಪಕ್ಕಾ ಸೌಂಡ್ ಮಾಡೋದ್ರಲ್ಲಿ ನೋ ಡೌಟ್.
ಹೋದ ವರ್ಷ ಕೆಲಸ ಮಾಡ್ಬೇಕಾದ್ರೆ ಒಂದ್ ಮಾತು ಹೇಳಿದ್ರು ತುಂಬಾ ಚೆನ್ನಾಗಿ, ಪ್ರೊಡ್ಯೂಸರ್ಸ್ ನಮ್ಗೆ ಅನ್ನದಾತ ಆದ್ರೆ ಡೈರೆಕ್ಟರ್ಸ್ ನಮ್ ತಂದೆ ಸಮಾನ ಅಂತ ಹೇಳಿ. ಅವ್ರೊಬ್ರೇ ಅನ್ಸುತ್ತೆ ಸ್ಕ್ರೀನ್ ಅಲ್ಲಿ ಈ ಬಟ್ಟೆ ಹಾಕೊಂಡ್ರೆ ನೀವ್ ಹಿಂಗ್ ಕಾಣ್ತೀರಾ ಅಥವಾ ಈ ತರ ಪರ್ಫಾರ್ಮೆನ್ಸ್ ನೀವ್ ಹೀಗ್ ಮಾಡಿದ್ರೆ ನಿಮ್ಮ ಕೆರಿಯರ್ಗೆ ಲೈಕ್ ಏನು ಭೇದ ಭಾವ ಇಲ್ಲದೆ ನಮ್ಮ ಒಳ್ಳೆತನಕ್ಕೆ ಹೇಳೋ ಅಂತ ಮಾತುಗಳು ಬಂದ್ರೆ ಅದು ಡೈರೆಕ್ಟರ್ಸ್ ಮೂಲಕ ಮಾತ್ರ. So I am very happy, ಯಾಕಂದ್ರೆ ಇವತ್ತು ಕಾಲೇಜ್ಗೆ ಎಂಟರ್ ಆಗ್ಬೇಕಾದ್ರೆ ತುಂಬಾ ಬೇಜಾರಾಯ್ತು. ಕಾಲೇಜ್ ಲೈಫ್ ನಿಜವಾಗ್ಲೂ ಒಂದೇ ಸತಿ ಸಿಗೋದು, ಖಂಡಿತವಾಗ್ಲೂ ಎಂಜಾಯ್ ಮಾಡ್ಕೊಳ್ಳಿ. ಯಾಕಂದ್ರೆ 3 ವರ್ಷದಿಂದ ನಾನು MBA ಮಾಡಿ ಎಲ್ಲೋ ಅಬ್ರಾಡ್ಗೆ ಹೋಗಿ ಸೆಟ್ಲ್ ಆಗ್ಬೇಕು ಅಂತ ಇದ್ದು ಹುಡುಗಿ ಇವತ್ತು ಇಲ್ಲಿ ಬಂದು ನಿಂತಿದ್ದೀನಿ ಅಂದ್ರೆ ಒಂದು ಪ್ಯಾಷನ್ ಆಗ್ಲಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ ಲೈಫಲ್ಲಿ. ಸೊ ತುಂಬಾ ಖುಷಿ ಆಗುತ್ತೆ ಆಕ್ಚುಲಿ. ಅಂಡ್ ಸುಧಿ ಸರ್ ಬಗ್ಗೆ ಹೇಳಲೇಬೇಕು ಒಂದ್ ಎರಡು ಮಾತು.
ಏನೇನೋ ಹೇಳ್ಬೇಡ.
ಇಲ್ಲ ಇಲ್ಲ, ತುಂಬಾ ಚೆನ್ನಾಗಿ ಹೇಳ್ತೀನಿ. ಯಾಕಂದ್ರೆ ಟಗರು ಮೂವಿ ನೋಡ್ಬೇಕಾದ್ರೆ ನಾನು ಇನ್ನೂ ಕಾಲೇಜಲ್ಲಿ ಇದ್ದೆ. ಸೊ ಅವ್ರ ಜೊತೆ ಇವತ್ತು ಅವ್ರ ಜೊತೆಗೆ ಸ್ಟೇಜಲ್ಲಿ ಚಾನ್ಸೇ ಇಲ್ಲ.
ನಾನು ಅವಾಗ ಸೆಕೆಂಡ್ PUC exam ಬರೆದು ಬಂದು ಮಾಡಿದ್ದು. ನಾನು ಸೆಕೆಂಡ್ PU ಓದ್ತಾ ಇದ್ದೆ.
ಅವ್ರ ಜೊತೆ ಒಂದ್ ಸ್ಟೇಜಲ್ಲಿ ನಿಂತ್ಕೊಂತಾ ಇದ್ದೀನಿ ಅಂತ ಹೇಳಿದ್ರೆ ತುಂಬಾ ಪ್ರೌಡ್ ಫೀಲ್ ಆಗತ್ತೆ. ಯಾಕಂದ್ರೆ ಅವರಿಂದ ತುಂಬಾನೇ ಕಲಿಯೋದಿದೆ ಪ್ರತಿಯೊಂದು ಆಕ್ಟರ್ಸ್ಗಳಾಗ್ಲಿ, ಫ್ರೆಶರ್ಸ್ ಎಸ್ಪೆಷಲಿ. And you are no you are
ನೋಡಿ ನೋಡಿ ಹೆಂಗ್ ಡೌ ಮಾಡ್ತಾರೆ. big boss ಅಲ್ಲಿ ನನ್ನ ಜೊತೆ 50 ದಿನ 30 ದಿನ ಜೊತೆಲೆ ಕೆಲಸ ಮಾಡಿದ್ದಾರೆ. ಅದ್ಯಾವ್ದೋ ಕೈ ಹಿಡ್ಕೊಂಡ್ಬಿಟ್ಟು ಮನೇಲೆಲ್ಲ ರೋದನೆ ಆಗಷ್ಟು ರಾವಳಿ ಕೊಡ್ಸೋರೆ. ಫಸ್ಟ್ ಟೈಮ್ ಸ್ಟೇಜ್ ಮೇಲೆ ನಿಂತೆ ಅಂತಾರೆ.
ಬಿಗ್ ಬಾಸ್ ಬೇರೆ, ನಮ್ ಸಿನಿಮಾ ಬೇರೆ ನೀವು ಹೇಳ್ದಾಗೆ. ಯಾಕಂದ್ರೆ ಸುದಿ ಅಂತ ಅಂದ್ರೆ ಕಾಕ್ರೋಚ್ ಅಂತಾನೆ ನೇಮು. ಯಾಕಂದ್ರೆ ಅದು ನಿಮ್ ಸಿನಿಮಾದಿಂದ ಕೊಟ್ಟಿರೋ ಹೆಸರು. ಬಿಗ್ ಬಾಸ್ ಅನ್ನೋದು ಬಿಗ್ ಬಾಸ್ ಬೇರೆ. ಅದು ನಾವ್ ಯಾವತ್ತೂ ನಮ್ಮ ಹೆಸರನ್ನ ಒಂದ್ ಸಿನಿಮಾ ಪಾತ್ರಗಳ ಮೂಲಕ ನಾವ್ ಹೆಸರನ್ನ ಗಳಿಸ್ಕೋಬೇಕು. ಅದೇ ಒಂದ್ ಆರ್ಟಿಸ್ಟ್ಗೆ ಆಗಿ ನಾವು.
ನನ್ನ ಹಾರ್ಟ್ ಗೆದ್ಬಿಟ್ರಿ.
And you are very lucky, debut ಆಗಿ ಇಷ್ಟು ಚೆನ್ನಾಗಿ ಲಾಂಚ್ ಆಗ್ತಾ ಇದ್ದೀರಾ. Because ನನ್ನ ಸಿನಿಮಾ ಕ್ರೇಜಿ ಕೀರ್ತಿ ಡೆಬ್ಯೂಟ್ ಆದಾಗ ಇವತ್ತಿಗೂ ಹೆಮ್ಮೆಯಲ್ಲಿ ಹೇಳ್ಕೊಂತೀನಿ, ನನ್ನ ಸೈಮಾ ನಾಮಿನೇಟ್ ಆಗಿತ್ತು ನನ್ನ ಮೊದಲನೇ ಸಿನಿಮಾ ಅಂತ ಹೇಳಿ. So you are very lucky, all the best, ತುಂಬಾ ಚೆನ್ನಾಗಿ ಮಾಡಿ. ಅಂಡ್ ಸಾಂಗ್ ತುಂಬಾ ಚೆನ್ನಾಗಿದೆ. ಎಲ್ಲ ಬ್ರೇಕಪ್ಸ್, ಈಗಿನ ಜೆನ್ಸಿ ಕಿಡ್ಸ್ಗೆ ಏನಿಲ್ಲ, ಯಾವ ಬ್ರೇಕಪ್ ಇಲ್ಲ ಏನಿಲ್ಲ, ಕರೆಕ್ಟ್ ಅಲ್ವಾ? ಸೊ ಹೋಗಿ ಸಿನಿಮಾ ನೋಡಿ, ಖಂಡಿತವಾಗ್ಲೂ 14th ಇದಾಗ್ತಾ ಇದೆ, ರಿಲೀಸ್ ಆಗ್ತಾ ಇದೆ. ಖಂಡಿತವಾಗ್ಲೂ.
ಹೋಗ್ಲೇಬೇಕು ಇಲ್ಲ, ಓಕೆ, ಸಾರಿ, ಕನ್ಫ್ಯೂಸ್ ಆಯ್ತು. ಬಟ್ ಸಿನಿಮಾನ ನೀವ್ ನೋಡಿ ಬೆಳೆಸಿದ್ರೇನೆ ಕೂಡ, ನೀವ್ ಹೇಳ್ಬಿಡಿ, ಡೈರೆಕ್ಟರ್ಸ್ ಪ್ರೊಡ್ಯೂಸರ್ಸ್ ಇಲ್ಲೇ ಇದ್ದಾರೆ, ನನ್ಗೆ ಈ ತರ ಸ್ಟೋರಿ ಬೇಕು, ನಮ್ಗೆ ಈ ತರ ಬೇಕು, ಅವಾಗ ನಾವು ಬರ್ತೀವಿ ಅಂತ ಹೇಳಿ. ಯಾಕಂದ್ರೆ ನೀವು ಬಂದು ಚಪ್ಪಾಳೆ ಹೊಡೆದ್ರೆ ಕೂಡ ನಮ್ಮ ಸಿನಿಮಾ ಬೆಳೆಯೋದು. So thank you so much, I am very happy.
That's so sweet, thank you so much. ನಿಮ್ಮ ಬಾಯಿಗೆ ಸಕ್ಕರೆ ಹಾಕ್ತೀವಿ. ಆದಷ್ಟು ಬೇಗ ಸಿನಿಮಾ ರಿಲೀಸ್ ಆಗಲಿ, ನಾವು ಕೂಡ ಕಾಯ್ತಾ ಇದ್ದೀವಿ.
ಒಂದು ma'am, First of all ನನಗೆ ಇಲ್ಲಿ ಇಷ್ಟೆಲ್ಲ ಸಪೋರ್ಟ್ ಮಾಡಿರೋದು ಅಕ್ಷಯ್ sir, MES.
Yes. Correct. Next.